ಎಸ್‌ವೈಎಸ್ ಮತ್ತು ಎಸ್‌ಎಸ್‌ಎಫ್ ಕೊಡಗು ಜಿಲ್ಲಾ ಸಮಿತಿಯ ನೂತನ ಪದಾಧಿಕಾರಿಗಳಿಗೆ ಮರ್ಕಜುಲ್ ಹಿದಾಯ ಕೊಟ್ಟಮುಡಿ ವಿದ್ಯಾಸಂಸ್ಥೆಯಿಂದ ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ವಿದ್ಯಾಸಂಸ್ಥೆಯ ಸಭಾಂಗಣದಲ್ಲಿ ಮರ್ಕಜುಲ್ನ ಉಪಾಧ್ಯಕ್ಷ ಮೊಯ್ದು ಕುಟ್ಟಿ ಹಾಜಿ ಕೊಳಕೇರಿ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮವನ್ನು ಮರ್ಕಜ್ ಪಬ್ಲಿಕ್ ಶಾಲೆಯ ಅಧ್ಯಕ್ಷರು ಹಾಗೂ ಕರ್ನಾಟಕ ಮುಸ್ಲಿಂ ಜಮಾತ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಮೊಹಮ್ಮದ್ ಹಾಜಿ ಕುಂಜಿಲ ಉದ್ಘಾಟಿಸಿ ಮಾತನಾಡಿದರು.
ಅವರ ನೇತೃತ್ವದಲ್ಲಿ ಮುಸ್ಲಿಂ ಜಮಾಯತಿನ ಎಸ್ ವೈ ಎಸ್ಸಿನ ಪದಾಧಿಕಾರಿಗಳೊಂಡ ಒಂದು ತಂಡವೇ ಇದೆ. ಅದೇ ರೀತಿ ವಿರಾಜಪೇಟೆಯಲ್ಲಿ ಅನ್ವಾರುಲ್ ಹಿದಾ ಇರ್ಬೋದು, ಅದೇ ರೀತಿ ನೆಲ್ಲುದಕೇರಿಯಲ್ಲಿ ನಡೀತಿರುವ ನಮ್ಮ ವಿದ್ಯಾಸಂಸ್ಥೆಯವರು ಇರ್ಬೋದು, ಇನ್ನಿತರ ಯಾವುದೇ ವಿದ್ಯಾಸಂಸ್ಥೆಗೆ ಅದರ ಹಿಂದೆ ಇರುವ ಒಂದು ಶಕ್ತಿ ಸಂಘಟನೆ. ಅಲ್ಹಮ್ದುಲಿಲ್ಲಾ, ಈಗಾಗಲೇ ನಮಗೆ ಎಸ್ ವೈ ಎಸ್ಸಿಗೆ ಮತ್ತು ಎಸ್ ಎಸ್ ಎಫ್ಗೆ ಒಳ್ಳೆಯ ತಂಡವನ್ನು ನಮ್ಮ ಎಸ್ ವೈ ಎಸ್ ಮತ್ತು ಎಸ್ ಎಸ್ ಎಫಿನ ಜಿಲ್ಲಾ ಕೌನ್ಸಿಲ್ಗಳು ಕೊಟ್ಟಿದ್ದಾರೆ. ಅವರು ನಮ್ಮ ಮರ್ಕಜ್ ನಂಥ ವಿದ್ಯಾಸಂಸ್ಥೆಗೆ ನೀವೆಲ್ಲರೂ ನಮಗೆ ಒಳ್ಳೆಯ ಬೆನ್ನೆಲುಬಾಗಿ ನಿಲ್ಲಬೇಕು ಅಂತ ಕೇಳಿಕೊಳ್ತೇನೆ. ನಮ್ಮ ಗೆಲುವಿಗೆ ನಮ್ಮ ಸಂಘಟನೆಯ ಶಕ್ತಿಯನ್ನು ನೀವು ನಮ್ಮ ನಮ್ಮ ಜೊತೆ ಸೇರಿ ನಮ್ಮ ಸಂಸ್ಥೆಯಲ್ಲಿ ಇನ್ನು ಹಾಕುವ ಎಲ್ಲ ಕಾರ್ಯಕ್ರಮಗಳಿಗೂ ನೀವು ಸಹಾಯವನ್ನು ಮಾಡಬೇಕು ಅಂತ ಹೇಳಿದ್ರೆ, ಸಹಾಯ ಅಂತ ಹೇಳಿದರೆ ಧನ ಸಹಾಯ ಅಲ್ಲದಿದ್ದರೂ ಸಂಘಟನಾ ಶಕ್ತಿಗೆ ಒಂದು ಸಹಾಯ ಇದೆ. ಆ ಸಹಾಯವನ್ನು ನೀವೆಲ್ಲರೂ ಕೊಟ್ಟು ನಮ್ಮ ಕೊಡಗಿನಲ್ಲಿರುವ ಎಲ್ಲ ಸುನ್ನತ ಜಮಾಯತಿನ ವಿದ್ಯಾಸಂಸ್ಥೆಗಳನ್ನು ಅಭಿವೃದ್ಧಿಗೊಳಿಸಲು.
ಮರ್ಕಜುಲ್ ಹಿದಾಯ ಸಂಸ್ಥೆಯ ವ್ಯವಸ್ಥಾಪಕ ಇಸ್ಮಾಯಿಲ್ ಸಕಾಫಿ ಕೊಂಡಂಗೇರಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದ್ರು. ಮರ್ಕಜ್ ಹಿದಾಯ ಕಾರ್ಯದರ್ಶಿ ಯೂಸುಫ್ ಹಾಜಿ ಕೊಂಡಂಗೇರಿ, ಎಸ್‌ವೈಎಸ್ ಜಿಲ್ಲಾಧ್ಯಕ್ಷ ಮುನೀರ್ ಮಲಾರಿ, ಪ್ರಧಾನ ಕಾರ್ಯದರ್ಶಿ ಯಾಕೂಬ್ ಮಾಸ್ಟರ್, ಎಸ್‌ವೈಎಸ್ ಜಿಲ್ಲಾಧ್ಯಕ್ಷ ಕಮರುದ್ದೀನ್ ಅನ್ವಾರಿ ಸಕಾಫಿ, ಪ್ರಧಾನ ಕಾರ್ಯದರ್ಶಿ ಜುನೈದ್ ಅಮ್ಮತ್ತಿ ಶುಭ ಹಾರೈಸಿ ಮಾತನಾಡಿದರು.
ചെറിയ ഒരു ഉദാഹരണം ഞങ്ങളോട് പറഞ്ഞപ്പോൾ ഞങ്ങൾക്ക് വലിയ ഒരു അത്ഭുതപ്പെട്ടു പോയി ഉസ്താദിൻ്റെ ആ ഒരു കാഴ്ചപ്പാട്. ഉസ്താദ് നമുക്കറിയാം, മുഹ്യിസ്സുന്ന പന്മള ഉസ്താദ് ഇന്ന് സമസ്തയിൽ ഏറ്റവും അറിയപ്പെട്ട പ്രഗത്ഭരായ പണ്ഡിത്യ പണ്ഡിതനും ആയിരക്കണക്കിന് ഇന്നിപ്പോൾ ഉസ്താദുൽ അസാത്തീദ് എന്ന് പറയാൻ മാത്രം ഉള്ള ബഹുമാനപ്പെട്ട മുഹ്യിസ്സുന്ന പന്മള ഉസ്താദ് ദർസ് രംഗത്ത് പണ്ട് മുതൽക്ക് തന്നെ കേരളത്തിലെ ഏറ്റവും വലിയ അറിയപ്പെട്ട പണ്ഡിതനാണ്. അപ്പോൾ ഉസ്താദിൻ്റെ സംഘടനാ പ്രവർത്തനം, ഉസ്താദ് മുസ്ലിം ജമാഅത്ത് ഇപ്പോൾ വന്നതെങ്കിലും നേരത്തെ എസ് വൈ എസിൻ്റെ കേരള സംസ്ഥാന പ്രസിഡന്റ്, അങ്ങനെ തുടങ്ങി മലപ്പുറം ജില്ല.
ಬಳಿಕ ಎಸ್‌ವೈಎಸ್ ಹಾಗೂ ಎಸ್‌ಎಸ್‌ಎಫ್ ಕೊಡಗು ಜಿಲ್ಲಾ ಸಮಿತಿಯ ನೂತನ ಪದಾಧಿಕಾರಿಗಳನ್ನು ಸೈಯದ್ ಜಾಫರ್ ಸ್ವಾದಿಕ್ ತಂಗಳ್ ಕುಂಬೋಲ್ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭ ಮರ್ಕಜ್ ಸಂಸ್ಥೆಯ ಆಡಳಿತಾಧಿಕಾರಿ ಹಮೀದ್ ಕಬಡಕೇರಿ, ಅದ್ದು ಹಾಜಿ ನಾಪೊಕ್ಲು, ಹಾದಿಯಾ ಉಸ್ತುವಾರಿ ಅಬ್ದುಲ್ ಸಲಾಂ ಇರ್ಫಾನಿ, ಮರ್ಕಜ್ ದಾವಾ ಕಾಲೇಜು ಪ್ರಿನ್ಸಿಪಾಲ್ ಹುಸೇನ್ ನೂರಾನಿ, ಅಶ್ರಫ್ ಸಕಾಫಿ ಉಪಸ್ಥಿತರಿದ್ದರು.